ನಮಸ್ಕಾರ ವೀಕ್ಷಕರೇ, ನಾನು ಕಾರ್ಬಲ್ಲಿ ಜಗದೀಶ್. ಸ್ನೇಹಿತರೆ, ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನೀವೆಲ್ಲರೂ ಕೇಳಿರ್ಬೋದು ಸುಯೇಜ್ ಕೆನಲ್. ಹೌದು ವೀಕ್ಷಕರೇ, ಸುಯೇಜ್ ಕೆನಾಲ್ನ ತುಂಬ ಇಂಟ್ರೆಸ್ಟಿಂಗ್ ಆಗಿರುವ ಮಾಹಿತಿಯನ್ನು ನಾನು ಈಗ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹೌದು ಸ್ನೇಹಿತರೆ, ನೋಡಿ, ಸುಯೇಜ್ ಕೆನಾಲ್ ಒಂದು ದಿನ ಕ್ಲೋಸ್ ಆದರೆ ಇಡೀ ದೇಶದಲ್ಲ, ಇಡೀ ವಿಶ್ವದ ಆರ್ಥಿಕತೆನೇ ಬುಡುಮೇಲಾಗುತ್ತದೆ. ಏನಿದು ಸುಯೇಜ್ ಕೆನಾಲು, ಯಾವಾಗ ಇದನ್ನು ನಿರ್ಮಾಣ ಆಯಿತು, ಏನಕ್ಕೆ ಇದನ್ನು ನಿರ್ಮಾಣ ಮಾಡಿದ್ರು ಅನ್ನೋ ಇಂಟ್ರೆಸ್ಟಿಂಗ್ ಆದ ಮಾಹಿತಿ ಪೂರ್ತಿಯಾಗಿ ಈಗ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಸ್ನೇಹಿತರೆ ನೋಡಿ, 2021 ಮಾರ್ಚ್ನಲ್ಲಿ ಸುಯೇಜ್ ಕೆನಾಲ್ನಲ್ಲಿ ಒಂದು ಶಿಪ್ಪು ಸಿಗಾಕೊತ್ತು. ಶಿಪ್ಪು ಸಿಗಾಕೊಳೋದು ದೊಡ್ಡ ವಿಷಯನ ಅಂತ ನೀವು ಕೇಳ್ಬೋದು. ಆದರೆ ಸುಯೇಜ್ ಕೆನಾಲ್ನಲ್ಲಿ ಶಿಪ್ ಸಿಗಾಕೊಂಡ್ರೆ ತುಂಬಾ ದೊಡ್ಡ ವಿಷಯ. 2021 ಮಾರ್ಚ್ನಲ್ಲಿ ಸುಯೇಜ್ ಕೆನಾಲ್ನಲ್ಲಿ ಎವರ್ಗ್ರೀನ್ ಶಿಪ್ ಅಂತ ಒಂದು ಶಿಪ್ಪು ಸಿಗಾಕೊತ್ತು. ಈ ಶಿಪ್ಪು ಸಿಗಾಕೊಂಡಿದ್ದು ಕೆಲವೇ ದಿನಗಳಲ್ಲಿ ಸುಮಾರು 369 ಶಿಪ್ಗಳು ಓಡಾಟನೇ ಸ್ಟಾಪ್ ಆಯಿತು. ಇದರಿಂದ ಸುಮಾರು ಇಡೀ ಪ್ರಪಂಚಕ್ಕೆ 10 ಬಿಲಿಯನ್ ಡಾಲರ್, ಅಂದರೆ ನಮ್ಮ ಇಂಡಿಯಾದ ರುಪೀಸ್ನಲ್ಲಿ ಹೇಳಬೇಕಾದ್ರೆ ಸುಮಾರು 80,000 ಕೋಟಿ ರೂಪಾಯಿ ನಷ್ಟ ಆಯಿತು. ಏನಕ್ಕೆ ಈ ಸುಯೆಜ್ ಕೆನಾಲ್ನಲ್ಲಿ ಒಂದು ಹಡಗು ಸಿಕ್ಕಾಕೊಂಡಿದ್ದರಿಂದ ಇಷ್ಟು ಆರ್ಥಿಕ ನಷ್ಟ ಆಯಿತು, ಈ ಸುಯೇಜ್ ಕೆನಾಲ್ನ ಯಾರು ನಿರ್ಮಿಸಿದರು, ಏನಕ್ಕೆ ನಿರ್ಮಿಸಿದರು ಅನ್ನೋದು ಒಂದೊಂದಾಗಿ ಈಗ ಪೂರ್ತಿ ಡೀಟೇಲ್ಸ್ ಆಗಿ ಈಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹೌದು ಸ್ನೇಹಿತರೆ, ಬನ್ನಿ ನೋಡಿ, ಈ ಸುಯೇಜ್ ಕೆನಾಲು ಸುಮಾರು 193 ಕಿಲೋಮೀಟರ್ ಉದ್ದ ಮತ್ತು 205 ಮೀಟರ್ ಅಗಲ ಇದೆ. ಈ ಸುಯೇಜ್ ಕೆನಾಲ್ ಇರೋದು ಈಜಿಪ್ಟ್ ದೇಶದಲ್ಲಿ. ಇದು ಯುರೋಪ್ನ ಕೆಳಭಾಗದಲ್ಲಿರುವ ಮೆಡಿಟೇರಿಯನ್ ಸೀಯಿಂದ ರೆಡ್ ಸಿ ಮೂಲಕ ಇಂಡಿಯನ್ ಓಷನ್ಗೆ ತಲುಪುತ್ತದೆ. ಈ ಮಧ್ಯಭಾಗದಲ್ಲಿ ಸುಮಾರು 194 ಕಿಲೋಮೀಟರ್ ಮನುಷ್ಯನು ನಿರ್ಮಾಣ ಮಾಡಿದ ಅತೀ ದೊಡ್ಡ ಕಾಲುವೆಯಾಗಿದೆ. ನೋಡಿ ಸ್ನೇಹಿತರೆ, ಯುರೋಪ್ನಿಂದ ಭಾರತ ಹಾಗೂ ಏಷ್ಯಾ ದೇಶಗಳಿಗೆ ಮತ್ತು ಆಸ್ಟ್ರೇಲಿಯಾ, ಭಾರತ, ಏಷ್ಯಾ ದೇಶಗಳಿಂದ ಯುರೋಪ್ ದೇಶಗಳಿಗೆ ಈ ಕಾಲುವೆಯ ಮೂಲಕ ಹಡಗಿನ ವ್ಯವಹಾರಗಳು ನಡೆಯುತ್ತದೆ. ಈ ಕಾಲುವೆಯನ್ನು ನಿರ್ಮಿಸಲು ಸುಮಾರು 2000 ವರ್ಷಗಳ ಹಿಂದೆಯೇ ಪ್ರಪೋಸಲ್ ಮಾಡಿದರು. ಆದರೆ ಆಗಿನ ಎಕ್ವಿಪ್ಮೆಂಟ್ ಇಲ್ಲದ ಕಾರಣ ಇದನ್ನು ಮುಂದಕ್ಕೆ ಹಾಕಿದ್ರು. ಸುಮಾರು 16 ಮತ್ತು 18ನೇ ಸೆಂಚುರಿಯಲ್ಲಿ ಈ ಕಾಲುವೆಯನ್ನು ಬ್ರಿಟಿಷರು ನಿರ್ಮಿಸೋದಕ್ಕೆ ಪ್ಲ್ಯಾನ್ ಮಾಡಿದರು. ಆಗ ಈಜಿಪ್ಟ್ ದೇಶದವರು ಒಪ್ಪಲಿಲ್ಲ. ಏನಕ್ಕೆ ಬ್ರಿಟಿಷ್ನವರು ಈ ಕಾಲುವೆ ನಿರ್ಮಾಣ ಮಾಡೋದಕ್ಕೆ ಪ್ಲ್ಯಾನ್ ಮಾಡಿದ್ರಂದರೆ, ಆಗ ಭಾರತವನ್ನು ಸೇರಿ ಸುಮಾರು ದೇಶಗಳನ್ನು ಬ್ರಿಟಿಷ್ನವರೇ ಆಳ್ವಿಕೆ ಮಾಡ್ತಾಯಿದ್ರು. ಮತ್ತು ಭಾರತದಿಂದ ಇಂಗ್ಲೆಂಡ್ಗೆ ಸರಕು ಸಾಗಣೆ ಮಾಡೋದಕ್ಕೆ ಮತ್ತು ಆಸ್ಟ್ರೇಲಿಯಾ, ಏಷ್ಯಾ ದೇಶಗಳಿಂದ ಸರಕು ಸಾಗಣೆ ಮಾಡೋದಕ್ಕೆ ಆಗಿನ ಇದ್ದಿದ್ದು ಸಮುದ್ರದ ಮಾರ್ಗ. ಆಫ್ರಿಕಾ ಖಂಡವನ್ನು ಸುತ್ತುಕೊಂಡು ಹೋಗಿ ಅವರು ಯುರೋಪ್ನ ಸೇರಬೇಕಾಗಿತ್ತು. ಆ ಕಾರಣದಿಂದ ಅದು ತುಂಬಾ ದೂರ ಆಗುತ್ತೆ ಮತ್ತು ತುಂಬಾ ಖರ್ಚು ಕೂಡ ಜಾಸ್ತಿ ಆಗುತ್ತೆ ಅನ್ನೋ ಕಾರಣದಿಂದ ಈ ಸುಯೇಜ್ ಕೆನಾಲ್ನ ನಿರ್ಮಾಣ ಮಾಡೋದಕ್ಕೆ ಪ್ಲ್ಯಾನ್ ಮಾಡಿದರು.
ಇದಕ್ಕೂ ಮೊದಲು ಇನ್ನೊಂದು ಮಾರ್ಗ ಕೂಡ ಇತ್ತು. ಹೌದು, ಮೆಡಿಟೇರಿಯನ್ ಸೀಯಿಂದ ನೈಲ್ ನದಿ ಮೂಲಕ ರೆಡ್ ಸೀವರೆಗೂ ಒಂದು ನದಿ ಇದೆ. ಈ ನದಿ ಮುಖಾಂತರ ನಾವು ಹಡಗುಗಳನ್ನು ಸಾಗಣೆ ಮಾಡ್ಬೋದು ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ರು. ಆದರೆ ಆ ನದಿ ತುಂಬ ತಿರುವುಗಳಿರುವ ಕಾರಣದಿಂದ ಅಲ್ಲಿ ಹಡಗುಗಳು ಹೋಗೋದಕ್ಕೆ ಆಗೋದಿಲ್ಲ ಅಂತಂದ್ಬಿಟ್ಟು ಭಾರತದಿಂದ ಸುಯಾಜ್ವರೆಗೂ ಹೋಗಿ ಸುಯಾಜಿಂದ ಮೇಲೆ ಮೆಡಿಟೇರಿಯನ್ ಸೀಗೆ ಒಂಟೆಗಳ ಮೂಲಕ ಇವರು ವಸ್ತುಗಳನ್ನು ಸಾಗಣೆ ಮಾಡ್ತಾಯಿದ್ರು. ಇದು ತುಂಬಾ ಕಷ್ಟಕರವಾದ ಕೆಲಸ ಆದ ಕಾರಣದಿಂದ ಈ ಸುಯೆಜ್ ಕೆನಾಲ್ನ ನಿರ್ಮಾಣ ಮಾಡೋದಕ್ಕೆ 1850ರಲ್ಲಿ ಬ್ರಿಟಿಷ್ನವರು ಶುರು ಮಾಡಿದರು. ಆಗ ಆ ಈಜಿಪ್ಟ್ ದೇಶದಲ್ಲಿ ಒಟ್ಟಾಯಾನ್ ಪಾಷಾ ಅನ್ನೋ ಸರ್ಕಾರ ಇತ್ತು. ಅವರು ಅದನ್ನು ಒಪ್ಕೊಳ್ಳಿಲ್ಲ. ಏನಕ್ಕೆ ಅಂತಂದರೆ ಮೆಡಿಟೇರಿಯನ್ ಸಿ ಮೇಲ್ಭಾಗದಲ್ಲಿದೆ, ಈಜಿಪ್ಟು ಕೆಳಭಾಗದಲ್ಲಿದೆ. ಈ ಕಾರಣದಿಂದ ಆ ಸಮುದ್ರವನ್ನು ಈ ಸಮುದ್ರಕ್ಕೆ ಬೆರೆಸಿದರೆ ಈಜಿಪ್ಟ್ ದೇಶ ಮುಳುಗು ಹೋಗುತ್ತೆ ಅನ್ನೋ ಭಯದಿಂದ ಅವರು ಒಪ್ಪಲಿಲ್ಲ. ತದನಂತರ ವಿಜ್ಞಾನಿಗಳು ಸಮುದ್ರ ಎಲ್ಲ ಕಡೆ ಒಂದೇ ಲೆವೆಲಲ್ಲಿರುತ್ತೆ, ಯಾವುದೇ ಕಾರಣಕ್ಕೂ ಆ ಸಮುದ್ರದಿಂದ ಈ ಸಮುದ್ರಕ್ಕೆ ನೀರು ಹರಿದು ಬಂದು ಮುಚ್ಚೋದಿಲ್ಲ ಅಂತಂದ್ಬಿಟ್ಟು ಅವರ ಮನವೊಲಿಕೆ ಮಾಡಿಸಿ ತದನಂತರ ಈ ಕೆಲಸಗಳನ್ನು ಶುರು ಮಾಡಿದರು. ಈ ಕೆನಾಲ್ ನಿರ್ಮಾಣ ಮಾಡೋದಕ್ಕೆ ಒಂದು ಕಂಪನಿ ಮೂಲಕ ಒಪ್ಪಂದ ಮಾಡಿಕೊಂಡು ಇವರು ಶೇರ್ಸ್ ಮೂಲಕ ಕೂಡ ಈ ಕೆನಾಲ್ ನಿರ್ಮಾಣ ಮಾಡೋದಕ್ಕೆ ಶುರು ಮಾಡಿದರು. ಹಾಗೆ ಈ ಕೆನಾಲ್ ನಿರ್ಮಾಣ ಮಾಡುವುದು ಅಷ್ಟು ಸುಲಭದ ಮಾತಲ್ಲ. ಏನಕ್ಕೆಂದರೆ ಈ ಕೆನಾಲ್ ಮಾಡಬೇಕಂದ್ರೆ ತುಂಬ ಅಗಲವಾದ ಜಾಗ ಮತ್ತು ತುಂಬ ಆಳವಾದ ಮಣ್ಣು ತೆಗೆದು ಮಾಡಬೇಕು. ಆಗಿನ ಕಾಲದಲ್ಲಿ ಈಗಿರುವ ಹಾಗೆ ಎಕ್ವಿಪ್ಮೆಂಟ್ ಇಲ್ಲದ ಕಾರಣ ಮನುಷ್ಯರಿಂದಲೇ ಈ ಕೆನಾಲ್ನ ನಿರ್ಮಾಣ ಮಾಡಬೇಕಾಯಿತು. 1859ರಲ್ಲಿ ಒಟ್ಟಯ್ಯನ್ ಪಾಷಾ ಪರ್ಮಿಷನ್ ಕೊಟ್ಟ ನಂತರ ಸುಮಾರು ಸಾವಿರಾರು ಕಾರ್ಮಿಕರನ್ನು ಕರೆದುಕೊಂಡು ಹೋಗಿ ಈಜಿಪ್ಟ್ನಲ್ಲಿ ಈ ಕೆಲಸ ಶುರು ಮಾಡಿದರು. ಆಗ ಇಡೀ ಪ್ರಪಂಚದಲ್ಲಿ ಕಾಲರ ಅನ್ನೋ ಕಾಯಿಲೆ ಕೂಡ ಹರಡಿ ಆ ಕೆಲಸ ಮಾಡುತ್ತಿರುವಾಗಲೇ ಸುಮಾರು ಸಾವಿರಾರು ಜನರು ಈ ಕಾಯಿಲೆಗೆ ತುತ್ತಾಗಿ ಮರಣ ಹೊಂದಿದರು. ತದನಂತರ ಅಲ್ಲಿ ಬಿಸಿಲಿರುವ ಕಾರಣ ತುಂಬಾ ಕಷ್ಟ ಇರುವ ಕಾರಣದಿಂದ ಸರಿಯಾಗಿ ಅವರಿಗೆ ಕುಡಿಯೋ ನೀರು ಮತ್ತು ತಿನ್ನೋದಕ್ಕೆ ಊಟ ಕೂಡ ಒದಗಿಸೋದಕ್ಕೆ ಈ ಕಂಪನಿ ವಿಫಲವಾಯಿತು. ಆನಂತರ 1859ರಲ್ಲಿ ಈಜಿಪ್ಟ್ನಲ್ಲಿ ಇಸ್ಲಾಂ ಭಾಷಾ ಆಡಳಿತ ಬಂತು. ಆಗ ಅವರು ಅಲ್ಲಿ ಈಜಿಪ್ಟಿಯನ್ನರು ತುಂಬ ಜನರು ಸಾವನ್ನಪ್ಪಿರುವ ಕಾರಣದಿಂದ ಬೇರೆ ದೇಶಗಳಿಂದ ಕೂಲಿ ಕಾರ್ಮಿಕರನ್ನು ಕರೆತರಲು ಪ್ರಯತ್ನ ಮಾಡಿದರು. ಆಗ ಬೇರೆ ದೇಶದಿಂದ ಕೂಲಿ ಕಾರ್ಮಿಕರು ಬಂದರೆ ಅವರು ಇರೋದಕ್ಕೆ ಜಾಗ, ಉಳ್ಕೊಳ್ಳೋದಕ್ಕೆ ಮನೆ ಮತ್ತು ನೀರು, ಊಟದ ವ್ಯವಸ್ಥೆ ಮಾಡಬೇಕಾದ ಕಾರಣ ಸುಯೇಜ್ ಪಕ್ಕದಲ್ಲಿ ಚಿಕ್ಕ ಚಿಕ್ಕದಾಗಿ ನಗರಗಳನ್ನು ನಿರ್ಮಾಣ ಮಾಡಿದರು. ಆನಂತರ 1866ರಲ್ಲಿ ಮೆಡಿಟೇರಿಯನ್ ಸೀಯಿಂದ ರೆಡ್ ಸೀವರೆಗೆ ಸುಯೆಜ್ ಕೆನಾಲ್ ಬೆರೆಯೋದಕ್ಕೆ ಶುರುವಾಯಿತು. 1869 ನವೆಂಬರ್ 17ರಂದು ಅಫಿಷಿಯಲ್ ಆಗಿ ಅನೌನ್ಸ್ ಆಯಿತು. ಆ ಕಾಲದಲ್ಲಿ ಈ ಕೆನಾಲು ತುಂಬ ಚಿಕ್ಕದಿರುವ ಕಾರಣದಿಂದ ದೊಡ್ಡ ದೊಡ್ಡ ಹಡಗುಗಳು ಹೋಗೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇತ್ತು.
ಆಗ ಈಜಿಪ್ಟ್ ಸರ್ಕಾರದವರು ಏನು ಮಾಡಿದ್ರು ಅಂತಂದರೆ, ಈ ಕಾಲುವೆಯಲ್ಲಿ ಒನ್ ವೇ ಟ್ರಾಫಿಕ್ ಶುರು ಮಾಡಿದರು. ಏನಕ್ಕೆ ಅಂತಂದರೆ, 40 ಗಂಟೆಗಳು ನಾರ್ತಿಂದ ಸೌತ್ಗೆ ಮತ್ತು 40 ಗಂಟೆಗಳು ಸೌತಿಂದ ನಾರ್ತಕ್ಕೆ ಪ್ರಯಾಣ ಮಾಡೋದಕ್ಕೆ ಅನುಮತಿ ಕೊಟ್ಟರು. ಆನಂತರ ಬ್ರಿಟಿಷ್ ಅವರು ಈಜಿಪ್ಟ್ ಮೇಲೆ ಆಕ್ರಮಣ ಮಾಡಿ ಆ ದೇಶವನ್ನು ವಶಪಡಿಸಿಕೊಂಡರು. ಆನಂತರ ಈಜಿಪ್ಟ್ನಲ್ಲಿ ಬ್ರಿಟಿಷ್ ಸರ್ಕಾರ ಮತ್ತು ಫ್ರೆಂಚ್ ಸರ್ಕಾರಗಳು ಶುರುವಾದವು. ಈ ಕಾರಣದಿಂದ ಗಲಾಟೆಗಳಾಗ್ತಾ ಇರೋದ್ರಿಂದ ನೋಡಿ, ಆ ಕಂಪನಿಯಲ್ಲಿದ್ದ ಷೇರುಗಳನ್ನು ಬ್ರಿಟಿಷ್ ಸರ್ಕಾರಕ್ಕೆ ತುಂಬ ಜನ ಮಾರಿಬಿಟ್ರು. ಆನಂತರ ಈ ಕಾಲುವೆಯನ್ನು ಅಫಿಷಿಯಲ್ ಆಗಿ ಬ್ರಿಟಿಷ್ ಅವರಿಗೆ ಸೇರಿಕೊಳ್ಳಿತು. ಈ ಕಾಲುವೆ ಆಗ ಬ್ರಿಟಿಷ್ ಅವರಿಗೆ ಎಷ್ಟು ಉಪಯೋಗ ಆಯಿತು ಅಂದರೆ, ವರ್ಲ್ಡ್ ವಾರ್ 1 ಮತ್ತು ವರ್ಲ್ಡ್ ವಾರ್ 2ನಲ್ಲಿ ಈ ಕಾಲುವೆಯ ಮೂಲಕನೇ ಎಲ್ಲ ವೆಪನ್ಸನ್ನು ತಗೊಂಡೋಗೋದಕ್ಕೆ ಬರೋದಕ್ಕೆ ತುಂಬಾ ದೊಡ್ಡದಾಗಿ ಯೂಸ್ ಮಾಡಿಕೊಂಡ್ರು. ವರ್ಲ್ಡ್ ವಾರ್ 1 ಮತ್ತು 2 ಅಲ್ಲಿ ಬ್ರಿಟಿಷ್ ಅವರಿಗೆ ವಿರುದ್ಧವಾಗಿರುವ ದೇಶಗಳಿಗೆ ಈ ಕಾಲುವೆಯಲ್ಲಿ ಅನುಮತಿಯನ್ನೇ ಕೊಟ್ಟಿರಲಿಲ್ಲ. ವರ್ಲ್ಡ್ ವಾರ್ 2 ಮುಗಿದ ಕೆಲವೇ ದಿನಗಳ ನಂತರ, ಅಂದರೆ 1956ರಲ್ಲಿ ಯುರೋಪಿಯನ್ಸು ಮತ್ತು ಬ್ರಿಟಿಷ್ ಅವರು ಈ ದೇಶವನ್ನು ಬಿಟ್ಟು ಹೊರಟು ಹೋದರು. ಆನಂತರ ಸುಯೆಜ್ ಕೆನಾಲು ಈಜಿಪ್ಟ್ ಆಡಳಿತಕ್ಕೆ ಬಂತು. ಇದರಿಂದ ಈಜಿಪ್ಟ್ ದೇಶಕ್ಕೆ ಎಷ್ಟು ಅನುಕೂಲವಾಯಿತಂದರೆ, ದೇಶದ ಎಕಾನಮಿಯಲ್ಲಿ ಇವರಿಗೆ 30%ಅಷ್ಟು ಈ ಕಾಲುವೆಯ ಮೂಲಕನೇ ಇವರಿಗೆ ಹಣ ಹರಿದು ಬರ್ತಾ ಇತ್ತು. ಆ ನಂತರ ಇವರು 1967ರಲ್ಲಿ 40 ಅವರ್ ಇದ್ದ ಒನ್ ವೇ ಟ್ರಾಫಿಕ್ನ ಇದನ್ನು 60 ಅವರ್ಗೆ ಏರಿಕೆ ಮಾಡಿದರು. ಆನಂತರ 2008ರಲ್ಲಿ ಈಜಿಪ್ಟ್ ಸರ್ಕಾರ ಈ ಕಾಲುವೆಯನ್ನು ಇನ್ನೊಂದು ಕಾಲುವೆಯಾಗಿ ವಿಂಗಡಿಸಿ ಡಬಲ್ ವೇ ಮಾಡಬೇಕಂತಂದ್ಬಿಟ್ಟು 8 ಬಿಲಿಯನ್ ಡಾಲರ್ನಲ್ಲಿ ಕೆಲಸ ಶುರು ಮಾಡಿದರು. ಅದು ಇದುವರೆಗೂ ಕೇವಲ ಮಧ್ಯಭಾಗದಲ್ಲಿರುವ ಬಿಟ್ಟರ್ ಲೇಕ್ಗೆ ಮಾತ್ರ ಸಂಪರ್ಕ ಕಲಿಸಿದೆ. ಬಿಟ್ಟರ್ ಲೇಕ್ವರೆಗೂ ಟೂ ವೇ ಇದೆ. ತದನಂತರ ಅದನ್ನು ಬೈಪಾಸ್ ಆಗಿ ಯೂಸ್ ಮಾಡಿಕೊಂಡು ಅಲ್ಲಿಂದ ಮತ್ತೆ ಒನ್ ವೇ ಆಗಿದೆ. ಆ ಒನ್ ವೇಯಲ್ಲಿನೇ 2021 ಮಾರ್ಚ್ನಲ್ಲಿ ಚೈನಾಗೆ ಸೇರಿದ ಎವರ್ ಗ್ರೀನ್ ಹಡಗು ಸಿಕ್ಕಾಕೊಂತು. ನೋಡಿ ವೀಕ್ಷಕರೇ, ಈ ಕೆನಾಲ್ನಲ್ಲಿ ಇವತ್ತಿಗೂ ಪ್ರತಿದಿನ ಸುಮಾರು 50 ಹಡಗುಗಳು ಸಂಚರಿಸ್ತವೆ. ಹಾಗೆ ಇದು ದಿನಕ್ಕೆ ಸಾವಿರಾರು ಕೋಟಿ ಹಣವನ್ನು ಈಜಿಪ್ಟ್ ಸರ್ಕಾರಕ್ಕೆ ತಂದುಕೊಡ್ತಾ ಇದೆ. ಈ ಪ್ರಪಂಚದಲ್ಲಿ ಮಾನವ ನಿರ್ಮಾಣ ಮಾಡಿದ ಕಾಲುವೆಗಳಲ್ಲಿ ಇದು ಅತಿ ದೊಡ್ಡದಾದ ಕಾಲುವೆ. ಹಾಗೆ ಈ ಕಾಲುವೆ ಏನಾದರೂ ಬಂದಾದರೆ ಇಡೀ ಪ್ರಪಂಚದ ಆರ್ಥಿಕತೆನೇ ಬುಡಮೇಲವಾಗುತ್ತದೆ. ನೋಡಿ ಸ್ನೇಹಿತರೆ, ಸುಯೆಜ್ ಕೆನಾಲ್ ಬಗ್ಗೆ ಮಾಹಿತಿ ಇದು. ಈ ವಿಡಿಯೋ ಇನ್ಫಾರ್ಮೇಟಿವ್ ಆಗಿದೆ ಅನ್ಕೋತೀನಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you, ಧನ್ಯವಾದಗಳು.